Vijayapura ಜಿಲ್ಲೆಯ ಮುದ್ದೇಬಿಹಾಳ ನಗರದ ಶ್ರೀ ರಾಘವೇಂದ್ರ ಮಂಗಲ ಕಾರ್ಯಾಲಯದಲ್ಲಿ ಏರ್ಪಡಿಸಲಾದ ಮುದ್ದೇಬಿಹಾಳ ಮತ್ತು ತಾಳಿಕೋಟೆ ಪತ್ರಕರ್ತರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಕ್ರಾಂತಿ ಧ್ವನಿ ದಿನಪತ್ರಿಕೆ ವಾರ್ಷಿಕೋತ್ಸವ, ಪತ್ರಿಕಾ ದಿನಾಚರಣೆ ಮತ್ತು ತಾಳಿಕೋಟೆ ಸಂಜೆ ದಿನಪತ್ರಿಕೆಯ ಲೋಕಾರ್ಪಣೆ ಹಾಗೂ ಸಾಧಕ ಪತ್ರಕರ್ತರಿಗೆ ಸನ್ಮಾನ ಸಮಾರಂಭ ನಡೆಯಿತು.
ಇವತ್ತು ನಮ್ಮ ಹನುಮಂತ ಕಳಮದವರ ಎಲ್ಲರೂ ಸೇರಿಕೊಂಡು ಅವರಿಗೆ ಒಂದು ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರ ಜೀವನದಲ್ಲಿ ಒಳ್ಳೆಯ ಒಂದು ಆಚಾರ ವಿಚಾರ, ಒಳ್ಳೆಯ ಧರ್ಮ, ಒಳ್ಳೆಯ ಸಹಾಯ ಮಾಡುವಂತಹ ಶಕ್ತಿ ಭಗವಂತ ಅವರಿಗೆ ದಯಪಾಲಿಸಿ ಅಂತ ಹೇಳ್ತಾ ಅವರಿಗೆ.
ಈ ಸಂದರ್ಭದಲ್ಲಿ ಕೆಎಂ ರಿಸಾಲದಾರ ಮಾತನಾಡಿ, ಕೆಲ ಬಂಡವಾಳಶಾಹಿಗಳು ಜಾಹೀರಾತು ನೀಡುವ ಮೂಲಕ ಪತ್ರಿಕೆಗಳು ಖರೀದಿಸುವ ಯತ್ನವನ್ನು ನಡೆಸುತ್ತಾರೆ. ಅದು ಎಂದೂ ಸಾಧ್ಯವಾಗುವುದಿಲ್ಲ. ಮಾಧ್ಯಮಗಳಲ್ಲಿ ಅನೇಕ ಸಂಘಗಳಿದ್ರೂ ಪತ್ರಕರ್ತರು ನಾವೆಲ್ಲರೂ ಒಂದಾಗಿದ್ದೇವೆ. ಪತ್ರಕರ್ತರು ಯಾರ ಮುಲಾಜಿಗೂ ಒಳಗಾಗದೆ ಸತ್ಯ ನಿಷ್ಠುರ ವರದಿಯನ್ನ ಮಾಡಬೇಕು. ಮಾಧ್ಯಮಗಳ ಬಗ್ಗೆ ಜನರಲ್ಲಿ ಕೆಟ್ಟ ಭಾವನೆ ಮೂಡಿದೆ. ಪತ್ರಕರ್ತರು ಗಾಂಭೀರ್ಯತೆಯನ್ನ ರೂಢಿಸಿಕೊಳ್ಳಬೇಕು ಅಂತ ಹೇಳಿ ಸಲಹೆಯನ್ನ ನೀಡಿದರು.
ಮೂಡಿಸ್ಕೊಂಡು ಬಂದಿದ್ದೇವೆ. ಇಲ್ಲಿವರೆಗೆ ಈ ಕೈ ಯಾರ ಮುಂದೆ ನಿಮ್ಗೆ ಚಾಚಿಲ್ಲ, ಅವನಾಗ್ಲಿ ನಾನಾಗ್ಲಿ. ನಾವು ಸಾಚ, ನಾವು ಭಾರಿ ಅಂತ ನಾನು ನಿಮ್ಮ ಮುಂದೆ ಹೇಳ್ಕೊತಾ ಇಲ್ಲ. ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಾದ್ ಮಾತಾಡ್ಬೇಕು, ಏನ್ ಮಾಡ್ತೀವಿ ಅದು ಮಾಡ್ತಿರ್ಬೋದು. ನಾ ಯಾರಿಗೂ ಇವರು ಡೀಲ್ ಮಾಡ್ತಾರೆ, ಇವರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ನಾ ಹೇಳುವುದಿಲ್ಲ. ಪತ್ರಕರ್ತರು ಯಾರು ಸಾಚ ಇಲ್ಲ. ಆದ್ರೆ ಆತ್ಮಸಾಕ್ಷಿ ಕಳೆದುಕೊಂಡು ಪತ್ರಿಕಾ ರಂಗದಾಗೆ ಬದುಕಬಾರ್ದು. ಯಾವುದೇ ಒಂದು ಜಾಹೀರಾತಿಗಾಗಿ ಭಿಕ್ಷೆಗಾಗಿ ಬದುಕಬಾರ್ದು. ನೀವು ಯಾರ ಜಾಹೀರಾತು ಕೊಟ್ಟಿದ್ದು ನಾ ಪತ್ರಿಕೆ ಕೊಡ್ಕೋತೀನಿ, ಪತ್ರಕರ್ತರನ್ನು ಕೊಡ್ಕೋತೀರಿ ಅಂದ್ರೆ ಅದು ನಿಮ್ಮ ಭ್ರಮೆ. ಯಾವತ್ತೂ ಒಬ್ಬ ಪತ್ರಕರ್ತರಿಗೆ ಖರೀದಿ ಮಾಡಲು, ಪತ್ರಕರ್ತರು ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಲು ಆಗೋದಿಲ್ಲ. ಇನ್ನೊವರೆಗೆ ನಮ್ಮ ಇಲ್ಲೇ ನಮ್ಮ ಹಿರಿಯರು ಹೇಳಿದ್ರು, ಪತ್ರಿಕಾ ರಂಗ ಇವತ್ತು ಬಲಿಯಾಗ್ತಾ ಇದೆ. ಹೌದು, ಕೆಲವು ಬಂಡವಾಳಶಾಹಿಗಳು, ಪತ್ರಿಕೆಗಳು, ಮಾಧ್ಯಮಗಳು ತಮ್ಮ ಹಿಡಿತಗಳನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ಪತ್ರಿಕಾಕರ್ತರು, ನಿಜವಾದ ಪತ್ರಕರ್ತರು ಆ ಬಂಡವಾಳಶಾಹಿಗಳನ್ನು ಹೊಡೆದುಕೊಂಡು ಹೊಡೆದುಪಡಿಸಿ ಈ ಪತ್ರಿಕಾ ರಂಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮಾನ್ಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಇವತ್ತು ಪತ್ರಕರ್ತರು ಎಲ್ಲರೂ ಸೋತಿದ್ದಾರೆ ಎಂಬ ಭಾವನೆ ಬೇಡ. ಪತ್ರಕರ್ತರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ಭಾವನೆ ಬೇಡ. ಪತ್ರಕರ್ತರು ಸುಲಿಗೆ ಕೋರಿದ್ದಾರೆ ಅಂತ ಭಾವನೆ ಬೇಡ. ಪತ್ರಕರ್ತರು ನೈತಿಕವಾಗಿ ಅಧಿಪತನ ಮಾಡುತ್ತಾರೆ ಅಂತ ಭಾವನೆ ಬೇಡ. ಸತ್ಯ ಸುದ್ದಿ ಹೊರ ಹಾಕಲು ಅವರು ಶ್ರಮ ಪಡುತ್ತಾರೆ ವಿನಾ ನಿಮ್ಗೆ ನೈತಿಕ ಒಂದು ಅಧಿಪತನ ಮಾಡಬೇಕು, ಬ್ಲ್ಯಾಕ್ ಮೇಲ್ ಮಾಡಬೇಕಂತಲ್ಲ. ದಯವಿಟ್ಟು ಶಾಂತರಾಗಬೇಕು. ನಾವು ಈ ಸಂದರ್ಭದಲ್ಲಿ ಪತ್ರಿಕೆಯ ಬಗ್ಗೆ ಮಾತಾಡಬೇಕಾಗಿದ್ದು, ಪತ್ರಕರ್ತರ ಮಾತಾ ಪತ್ರಕರ್ತರ ಬಗ್ಗೆ ಮಾತಾಡಬೇಕಾಗಿದ್ದು ನನ್ನ ಕರ್ತವ್ಯ ಆಗಿದೆ. ಯಾಕಂದ್ರೆ ದಯವಿಟ್ಟು ನಾವು ಮತ್ತೊಮ್ಮೆ ನಾವು ವಿನಂತಿ ಮಾಡ್ಕೋತೀನಿ, ಪತ್ರಕರ್ತರ ಬಗ್ಗೆ ಕೀಳರಿಮೆ ಬೇಡ. ನಾವು ಜಾಹೀರಾತು ಒಂದ್ ಸಾವಿರ ಐದು ಸಾವಿರ ಐದ್ನೂರು ರೂಪಾಯಿ ಕೇಳ್ಬೋದು. ನೀವು ಉದಾಹರಣೆ ತೆಗೆದುಕೊಳ್ಳಿ, ಇವರು ಸಮಾಜಕ್ಕಾಗಿ ದುಡಿದಾರೆ, ಅವರಿಗೆ ಪಗಾರ ಇಲ್ಲ. ದಯವಿಟ್ಟು ನಾವು ಮತ್ತೆ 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 ವಿನಂತಿಸುವುದೇನೆಂದ್ರೆ, ಈ ಸಮಾಜದಲ್ಲಿ ಪತ್ರಕರ್ತರಿಗೆ ಗೌರವಯುತವಾಗಿ ಕಾಣಿ. ಪತ್ರಕರ್ತರು ಸಮಾಜ ಸುಧಾರಕರು, ಸಮಾಜ ಸೇವಕರು ಮತ್ತು ಸಮಾಜದ ಬೆನ್ನೆಲುಬಾಗಿ ನಿಂತಿರೋರು ಯಾರು ಇದ್ರೆ ಅದು ಪತ್ರಕರ್ತರು. ಈ ರಾಜಕಾರಣಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಶಿವ ಸ್ವಪ್ನವಾಗಿ ಏನಾದರೂ ಕಾರ್ಯನಿರ್ವಹಿಸ್ತಾ ಇದ್ರೆ ಅದು ಪತ್ರಕರ್ತರು. ಇವತ್ತು ಏನಾದ್ರೆ ಭಯ ಇದ್ರೆ ಆ ಭಯ ಯಾವ್ದಪ್ಪ ಅಂದ್ರೆ ಪತ್ರಕರ್ತರ ಭಯ. ಯಾರು ಇರ್ಬೋದು, ಯಾರು ಇರು, ಬ್ಲ್ಯಾಕ್ ಮೇಲ್ ಅದು ಇದು ಏನು ನಮ್ಮ ಮೇಲೆ ಬರೋದಿಲ್ಲ. ಅವ್ರು ಏನ್ ಮಾಡಿದ್ರು ನಮ್ಗೆ ನಡೆಯೋದಿಲ್ಲ. ಪತ್ರಕರ್ತರು ಧೈರ್ಯವಾಗಿ ನುಗ್ಗಿ ನೀವು ಹಲವಾರು ಪಡೆಗಳಾಗಿರ್ರಿ, ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ. ದಯವಿಟ್ಟು ನನಗೆ ಇಲ್ಲಿ ಮಾತನಾಡುವ ಅವಕಾಶ ಕೊಟ್ಟ ಹನುಮಂತ ಬೆಳಗಲ್, ನಾನು ಮಾತಾಡೋದು ಬೇಡಪ್ಪ ಅಂತ ನನಗೆ ಬಂದ್ಕೊಳ್ಳೆ, ಏ ನಾನು ಮಾತಾಡಬೇಡ ಬೇಡ ಅಂತಂದ್ರು. ಆದ್ರೂ ನನಗೆ ಗೌರ್ಮೆಂಟ್ ಮಾತಾಡಕ್ ಕೊಟ್ಟು.
ಇನ್ನು ಉದ್ಯಮಿಗಳಾದ ನೇತಾಜಿ ನಲ್ಲವಾಡೆ ಮಾತನಾಡಿ, ಪತ್ರಿಕೋದ್ಯಮ ಅನ್ನೋದು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕಾರ್ಯ ಮಾಡಬೇಕು. ಖಾದ್ರಿ ಶಾಮಣ್ಣನವರು, ರವಿ ಬೆಳಗೆರೆ ಅಂತವರು ತಮ್ಮ ಲೇಖನದ ಮೂಲಕ ಸಮಾಜಘಾತುಕರಿಗೆ ಮತ್ತು ಭ್ರಷ್ಟರಿಗೆ ಸಿಂಹ ಸ್ವಪ್ನರಾಗಿದ್ರು. ಅವರಂತೆ ಜೀವದ ಹಂಗು ತೊರೆದು ನಿರ್ಭೀತಿಯಿಂದ ಸುದ್ದಿ ಮಾಡಿದಾಗ ನಿಜವಾದ ಪತ್ರಕರ್ತನಾಗಲು ಸಾಧ್ಯ. ಪತ್ರಕರ್ತರಲ್ಲಿ ಒಂದು ಮನವಿ, ಸತ್ಯಕ್ಕೆ ಸಮೀಪ ಇರುವ ಸುದ್ದಿ ಬರೆಯಿರಿ, ಅಂದಾಗ ಪತ್ರಕರ್ತರಿಗೊಂದು ಬೆಲೆ ಅಂತ ಹೇಳಿ ಕಿವಿ ಮಾತನ್ನ ಹೇಳಿದ್ದಾರೆ.
ಪತ್ರಕಾರರಿಗೆ ಇವತ್ತು ಯಾರಾದ್ರೂ ಭಯ ಪಡ್ತಾರಂದ್ರೆ ಅದು ಕೇವಲ ಪತ್ರಕಾರರಿಗೆ ಮಾತ್ರ. ಯಾಕಂದ್ರೆ ಅವರು ಅಷ್ಟು ಸತ್ಯನಿಷ್ಠೆಯಿಂದ ಹೇಳಿದ್ರೆ ಇವತ್ತು ಗುಲ್ಬರ್ಗದ ವಿಶೇಷ ಪತ್ರಕಾರರು ಪತ್ರಕಾರ ಅಂದ್ರೆ ಅವ್ರು ಅಷ್ಟು ಕಠೋರವಾಗಿ ಸತ್ಯವಾಗಿ ಬರಕ್ಕೆ ಇವರು ಲಂಕೇಶ್ ಅವರು ಬರೀತಿದ್ರು. ಅವರ ಪತ್ರಿಕೆಗಳ ಸತ್ಯ ಇರ್ತಿದ್ರು, ಜನರನ್ನು ಆಕರ್ಷಣೆಯಾಗಿ ಓದ್ತಿದ್ರು. ಅದರ ಬಗ್ಗೆ ಕುಲಕರ್ಣಿ ಅವರು ಹೇಳಿದ್ದೆಲ್ಲ ಸತ್ಯ ಅಂತ ಹೇಳ್ತಿದ್ರು. ಯಾಕಂದ್ರೆ ಸತ್ಯಕ್ಕೆ ಓದಕ್ಕೆ ಸಮೀಪದಷ್ಟು ಹತ್ತಿರ ಇರ್ತಿದ್ದ ವಿಷಯ. ಅದಕ್ಕಾಗಿ ಈಗ ನಮ್ಮ ಪತ್ರಕಾರರಲ್ಲಿ ನಮ್ಮ ಒಂದು ಕಳಕಳಿಯ ಮನವಿ, ತಾವು ದಯವಿಟ್ಟು ಸತ್ಯಕ್ಕೆ ಕೈ.
ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಪ್ರಾಧ್ಯಾಪಕರಾದ ಅರುಣ ಹೊಸಮಠ ಉಪನ್ಯಾಸವನ್ನ ನೀಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರನಾಳ, ಕಸಾಪ ನಿಕಟ ಪೂರ್ವ ಅಧ್ಯಕ್ಷ ಎಂಬಿ ನಾವದಗಿ ಮಾತನಾಡಿದರು. ಇದಕ್ಕೆ ಮೊದಲು ಅತ್ಯುತ್ತಮ ಪತ್ರಕರ್ತರಿಗೆ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ಹಿರಿಯ ಪತ್ರಕರ್ತರಾದ ಜಿಟಿ ಘೋರ್ಪಡೆ ವಹಿಸಿದ್ರು. ವಿಜಯಕುಮಾರ ಉತ್ನಾಳ, ಎಂಬಿ ನಾವದಗಿ, ಭಾಜಪ ಮಂಡಲ ಜಗದೀಶ ಪಂಪಣ್ಣವರ, ಭಾಜಪ ಧುರೀಣಿ ಕಾಶಿಬಾಯಿ ರಾಂಪುರ, ಅಶೋಕ್ ಮಣಿ, ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಹನುಮಂತ ಬೆಳಗಲ್ಲ, ಹನುಮಂತ ಬೈರವಾಡಗಿ, ನಾಲತವಾಡ, ಕಲಕೇರಿ, ಡವಳು, ಬಸರಕೋಡ ಭಾಗದ ಪತ್ರಕರ್ತರು ಮೊದಲಾದವರು ಉಪಸ್ಥಿತರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.